ಅಂತಲ್ಲ ಕರಿ. ಹ್ಞೂ ಸರಿ ಇರಿ, ಕರಿತೀನಿ. ಏ ಬುಂಡವ, ಏ ಚಂದ ಕರಿ. ಬುಂಡಿ.
ಯಾರು?
ನಾನು ಲಿಂಗಮ್ಮ, ಲಕ್ಷ್ಮಿ, ಗೀತಾ ಬಂದಿದ್ದೀವಿ.
ಓ, ಅಪರೂಪಕ್ಕೆ ನಮ್ಮನೆ ಕಡೆ ಏನು ವಿಶೇಷ?
ಏ ಹಂಗೇನಿಲ್ಲ, ಅದು ಸ್ವಲ್ಪ ಏನೋ ಮಾತಾಡ್ಬೇಕಿತ್ತು, ಹಂಗೆ ಬಂದೆ. ಮತ್ತೆ ಏನು ಮಾಡ್ತಿದ್ರಿ ಒಳಗಡೆ?
ಹೌದಾ, ಸರಿ ಆಯಿತು. ಮತ್ತೆ ಬನ್ನಿ ಒಳಗಡೆ.
ಇರ್ಲಿ ಪರವಾಗಿಲ್ಲ. ಸಂಘದ ಬುಕ್ ಇಲ್ಲಿ ಕೊಟ್ಟಿದ್ರಂತಲ್ಲ, ಅದನ್ನ ಈಸ್ಕೊಂಡು ಹೋಗಕ್ಕೆ ಬಂದೆ.
ಸರಿ ಸರಿ, ಕೊಡ್ತೀನಿ ಇರು. ಬಾ ಒಳಗೆ, ಒಂದು ಲೋಟ ಕಾಫಿ ಕುಡೀರಂತೆ. ಈಗಷ್ಟೇ ವಿಷಯ ಗೊತ್ತಾಯ್ತು ನನಗೆ. ಅದೇನಪ್ಪ ಗೀತಾ ಮತ್ತೆ ಈ ಶಾರದಜ್ಜಿಯವರು ಸೊಸೆನೂ ಜಗಳ ಆಡ್ತಿದ್ರಂತೆ.
ಹ್ಞೂ ಆಡ್ತಾ ಇದ್ದೋ, ಆದ್ರೆ ಇವಾಗ ಮುಗ್ದೋಯ್ತು. ಸುಮ್ಮನೆ ಬಿಡಾಡಿ, ಚಂದಾಗಿ ಮಾತಾಡಿ.
ಏನಕ್ಕೆ ಜಗಳ ಆಡಿರೋದು ನೀವು?
ಅಯ್ಯೋ ಅವ್ರದ್ದೇನೋ ಜಗಳ ಬಿಡಿ, ಅದೆಲ್ಲ ಯಾಕೀಗ.
ಅದೇನೋ ಇವಳು ಬಾಗ್ಲಲ್ಲಿ ನಿಂತ್ಕೊಂಡು ಎಕ್ಸಸೈಸ್ ಮಾಡ್ತಿದ್ಲಂತೆ, ಅದಕ್ಕೆ ಇವಳು ಏನೇನೋ ಹೇಳ್ದಂತೆ, ಅವಳು ಏನೇನೋ ಮಗಳ ಬಗ್ಗೆ ಇವಳು ಮಗಳ ಬಗ್ಗೆ ಮಾತಾಡ್ದಂತೆ, ಅದಕ್ಕೆ ಜಗಳ ಆಗಿದ್ದು ಗೊತ್ತಾಯ್ತು ನನಗೆ.
ಹ್ಞೂ ಹೌದೌದು, ವಿಷಯ ನಿಮಗೆ ಗೊತ್ತಾಗಿದ್ದಲ್ಲ, ಇನ್ನೆಂತ ಮಾತುಕತೆ. ಹೋಗಿ ಬುಕ್ ತಂದ್ಕೊಡಿ ನನಗೆ ಬೇಗ.
ಸರಿ.
ಯಾಕೆ ಲಿಂಗಮ್ಮಕ್ಕ, ನೀನು ಎಲ್ಲರ ಜೊತೆ ಜಗಳ ಆಡ್ತೀನಿ ಅಂತ ಏನಾದರೂ ಬರ್ಕೊಟ್ಟು ಬಂದಿದ್ಯೇನೆ ದೇವರಿಗೆ? ಯಾರ ಹತ್ರ ನೋಡಿದ್ರು ಹೆಂಗ್ ಬೇಕು ಹಂಗೆ ಮಾತಾಡ್ತೀಯಲ್ಲ, ಒಂದು ಸ್ವಲ್ಪ ನೋಡಿ ಮಾತಾಡು. ಹ್ಞೂ ಅವ್ರು ಹೆಂಗೋ ರಾಗ ಹೇಳ್ಕೊಂಡು ಮಾತಾಡ್ತಾರೆ, ನಿನಗೇನು ಕಷ್ಟ? ನೀನು ಹಂಗೆ ಮಾತಾಡ್ಕೋತೀಯಲ್ಲ. ನನಗೇನೋ ಒಂಥರ ಖುಷಿ ಅವ್ರ ಜೊತೆ ಮಾತಾಡಿದ್ರೆ, ರಾಗ ಹೇಳ್ಕೊಂಡು ಎಷ್ಟು ಚಂದ ಅಲ್ಲ. ನಿನಗೆ ಚಂದ ಬಿಡು. ಬರ್ತಾಯಿದೆ ಬರ್ತಾಯಿದೆ,
ತಗೋ. ಮತ್ತೆ ಇದರಲ್ಲಿ ನನಗೆ ನೋಡೋಕ್ಕೆ ಬರೋದಿಲ್ಲ. ಇದರಲ್ಲಿ ಎಷ್ಟು ಸಾಲ ಇದೆ ನೋಡು ರಂಗಪ್ಪಂದು.
ನನಗೂ ನೋಡಕ್ ಬರೋದಿಲ್ಲ. ಇರಿ ಗೀತಾನ್ ಕೇಳ್ಕೊಡ್ತೀನಿ. ಗೀತಾ, ಇದ್ರಲ್ಲಿ ಎಷ್ಟು ಸಾಲ ಇದೆ ಅಂತ ನೋಡು ಅವ್ರದ್ದು. ಇನ್ನು. ಸರಿ ಆಯ್ತು.
ಚಂದ ಮಾತಾಡ್ತದೆ ಈ ಹುಡುಗಿ.
ರಂಗಪ್ಪ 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 25,000 ರೂಪಾಯಿ ಉಂಟು.
ಓ ಹೌದಾ, 28,000 ರೂಪಾಯಿ ಉಂಟಾ?
25, 28 ಅಲ್ಲ.
ಹೌದಾ, ಸರಿ, 25 ಉಂಟಾ? ಸರಿ ಹೋಯ್ತು. 50 ತಗೊಂಡಿದ್ದ ರಂಗಪ್ಪ, ಇನ್ನೂ 25 ಇದೆಯಾ? ಸರಿ.
ಏ ನಂದು ನೋಡು, ಮಾದಪ್ಪ ಗೌಡ ನೋಡು, 15,000 ಇದೆ. ಹಾಂ ಸರಿ, ಇನ್ನು ನಾವು ಬರ್ತೀವಿ.
ಹೋಗ್ತೀರಾ? ಬನ್ನಿ, ಒಂದು ಗಳಿಗೆ ಕೂತ್ಕೊಳ್ಳಿ, ಮಾತಾಡಿ, ಕಾಫಿ ಕುಡೀರಿ, ಹಂಗೆ ಹೋಗ್ತೀನಿ ಅಂತ ಹೇಳ್ತೀರಲ್ಲ.
ಇಲ್ಲ ಇಲ್ಲ, ಇನ್ನೊಂದ್ಸರಿ ಬರ್ತೀವಿ ನಾವು. ನಾನಿರ್ಬೋದಾ?
ಏ ಹುಚ್ಚು ಹುಡುಗಿ, ಬಾ ಮಗಳೇ ನೀನು.
ಸುಮ್ಮನೆ ತಮಾಷೆ ಮಾಡಿದೆ ಆಯ್ತಾ, ನನಗೆ ಕೆಲಸ ಇದೆ.
<laughs> ಸರಿ ಮಗಳೇ.
ನಾವಿನ್ ಬರ್ತೀವಿ. ನೋಡಿ ಎಷ್ಟು ಬೇಗ ವಿಷಯ ತಲುಪಿಟ್ಟಿದೆ. ನಾನು ಜಗಳಾಡಿದೋ ಅಷ್ಟು ಫೇಮಸ್ಸ ನಾನು.
ಒಳ್ಳೆ ಹುಡುಗಿರು. ಇಲ್ಲೇ ಇದೆ ಸ್ವಾಮಿಗಳೇ, ಇಲ್ಲೇ ಇಲ್ಲೇ. ಏ ಶಾರದಾ, ಶಾರದಾ ಬೇಗ ಬಾರೇ ಶಾರದಾ. ಯಾಕೆ ಪಚ್ಚಿ ಹೆಂಗೆ ಬಡ್ಕೋತಾ ಇದೆಯಾ? ಯಾರವರು? ಯಾರನ್ನ ಕರ್ಕೊ ಬಂದಿದ್ಯಾ? ನಿನ್ನ ಸೊಸೆ ಇಲ್ಲಿ, ನಿನ್ನ ಸೊಸೆ ಕರ್ಕೊಬರೋಣ. ನನ್ನ ಸೊಸೆ ಒಳಗಿದ್ದಾಳೆ, ನಿನಗೆ ಯಾಕೆ? ಇವ್ರು ಯಾರು? ದೆವ್ವ, ಈ ದೆವ್ವನ್ ಕರ್ಕೊಬಾ.
ಎಲ್ಲಮ್ಮ ತೋರ್ಸಮ್ಮ, ಯಾರಮ್ಮ ಅದು ದೆವ್ವ?
ಯಾರಿವ್ರು? ಇವಳೆ ಸ್ವಾಮಿ, ಇವಳೆ ಇವಳೆ.
ಬನ್ನಿ ಬನ್ನಿ ಬನ್ನಿ. ಯಾರು ಹೇಳು ನೀನು? ಯಾರು ಹೇಳು ನಿನ್ನ ಬಿಡೋದಿಲ್ಲ. ಯಾರು ಹೇಳು ನೀನು?
ಏ ಯಾರು ನೀನು? ಏಯ್ ನನ್ನ ಸೊಸೆನ ಯಾಕೆ ಇಟ್ಕೊಂಡಿದ್ಯಾ? ಬಿಡು.
ಇಲ್ಲಿ ಏನ್ ನಡೀತಾ ಇದೆ?
ಇವಳ ಮೇಲೆ ಯಾಕೆ ಸೇರ್ಕೊಂಡಿದ್ಯಾ? ಏನಾಗ್ಬೇಕಿತ್ತು ನಿನ್ಗೆ? ಯಾರು ನೀನು ಹೇಳು. ಓಂ ಜೂಮ್ ಜಾಮ್. ಯಾರು ಹೇಳು?
ಬಿಡಯ್ಯ ಕೈನ. ಅಯ್ಯೋ ಹೆಂಗೆಂಗೋ ಆಡ್ತಾ ಇದ್ದಾಳಲ್ಲಪ್ಪ. ಇಟ್ಕೊಳ್ರ ಅವಳನ್ನ, ಇಟ್ಕೊಳ್ಳಿ ಇನ್ನೊಬ್ರು.
ಯಾರು ಹಿಡ್ಕೋಬೇಕು? ಏನ್ ಹಿಡ್ಕೋಬೇಕು?
ಬರ್ರಮ್ಮ ಇಲ್ಲಿ ಒಬ್ರು ಒಬ್ರು ಬಂದ್ರಮ್ಮ, ಇಟ್ಕೊಳ್ಳಿ ಇವಳನ್ನ.
ಬಂದೆ ಬಂದೆ ಬಂದೆ.
ನಾನು ಹೇಳಗಂಟೆ ಬಿಡ್ಬೇಡ, ಹಂಗೆ ಇಟ್ಕೋ.
ಏಯ್ ನನ್ನ ಸೊಸೆನ್ ಬಿಡು, ಯಾಕೆ ಹೆಂಗೆ ಇಟ್ಕೊಂಡಿದ್ಯಾ?
ಸುಮ್ಮನಿರಮ್ಮ, ನಿನ್ ಸೊಸೆ ಅಲ್ಲ, ಮೈಯಲ್ಲಿರೋದು ದೆವ್ವ. ಯಾವ್ದೋ ದೆವ್ವ ಇರು, ಬಾಯಿ ಬಿಡಿಸ್ತೀನಿ ಇರು.
ಯಾರಾದ್ರೂ ನನ್ನ ಮೈಲಿ ದೆವ್ವ ಇದೆ ಅಂತ. ಏ ಬಿಡು ಮುದ್ಕ.
ನೋಡ್ ನೋಡು ದೆವ್ವ ಹೆಂಗ್ ಮಾತಾಡ್ಸ್ತಾ ಉಂಟು ನನ್ನ. ಸ್ವಾಮಿ ಅಂತ ಮರ್ಯಾದೆ ಇಲ್ಲ. ಇಟ್ಕೊಮ್ಮ, ಬಿಡ್ಬೇಡ, ಇವನ್ನ ಮಾಡ್ತೀನಿ ಇವತ್ತು, ಓಡ್ಸೇ ಓಡಿಸ್ತೀನಿ ದೆವ್ವನ.
ಏ ಬಿಡು ನೀನು.
ಬಿಡ್ಬೇಡಮ್ಮ, ಬಿಡ್ಬೇಡ, ಹಂಗೆ ಇಟ್ಕೋ. ಯಾರು ಹೇಳು ನೀನೀಗ?
ನಾನು ರುಕ್ಮಿಣಿ, ರುಕ್ಕು.
ಎರಡೆರಡು ಹೆಸರು ಹೇಳ್ತೀಯಾ? ಸುಳ್ಳು ಹೇಳ್ತೀಯಾ ದೆವ್ವಾಗಿ? ನಾಚಿಕೆ ಆಗಲ್ಲ ನಿನ್ಗೆ?
ಅಯ್ಯೋ ಅಮ್ಮ.
ಅಮ್ಮನ? ಯಾವಮ್ಮ?
ಕೊಡ ಇಲ್ಲ ಇಲ್ಲ ಅದನ್ನ. ನನ್ನ ಸೊಸೆಗೆ ದೆವ್ವನ ಹಿಡ್ದಿಲ್ಲ, ಏನು ಹಿಡ್ದಿಲ್ಲ. ಯಾಕೆ ಯಾರಾದ್ರೂ ನಿಂಗೆ ದೆವ್ವ ಹಿಡ್ದಿದೆ ಅಂತ ಈ ಪಚಚಿನ?
ಹ್ಞೂ, ಪಚಸಿ ಹೇಳಿದ್ದು.
ಅದನ್ನ ಹೇಳ್ಬಿಟ್ಟು ಕಿವಿಡ್ ಮುಟ್ಕಿ ಇದು ಕೇಳ್ಬಿಟ್ಟ. ಬುದ್ಧಿಲ್ವಾ ನಿಮ್ಗೆ? ದೊಡ್ಡವರಾಗ್ಬಿಟ್ಟು ದೆವ್ವ ಹಿಡ್ದಂಗೆ ಇದ್ದಾಳೆ ಅವಳು. ನನ್ನ ಸೊಸೆಗೆ ಯಾವ ದೆವ್ವನೂ ಹಿಡ್ದಿಲ್ಲ, ಯಾವ ಭೂತನೂ ಹಿಡ್ದಿಲ್ಲ. ಈ ಮುದುಕಿಗೆ ಮಾಡ್ತೀನಿ ಇರು. ಹೋಯ್ತಾ ದೆವ್ವ, ಹೋಯ್ತಾ? ಅಯ್ಯೋ ನೀನು ಮಾಡೋದು ಒಂದೆರಡಲ್ಲ ಪಚಚಿ, ನೀನು ನೋಡಿದ್ರೆ ಏನು ಮಾಡೋಣ ಅಷ್ಟು ಕೋಪ ಬರ್ತಾ ಉಂಟು. ಒಂದಲ್ಲ ಮಾಡ್ತೀಯ ನೀನು. ನೀನು ಹಿಂಗೆ ಕಿವುಡು ಮುದುಕಿ ಆಗಿಲ್ಲ ಅಂದ್ರೆ ಈ ಊರಾದ್ರೂ ನೆಮ್ಮದಿ ಆಗಿರ್ತಿತ್ತು. ಈ ಊರಲ್ಲಿ ನೆಮ್ಮದಿನೇ ಇಲ್ಲ ನೀ ಇಲ್ಲ ಇದ್ದಿದ್ದಕ್ಕೆ. ಏ ಇರ್ಲಿ ಬಿಡು. ಅದೆಲ್ಲ ಏನು, ನನ್ನ ಮಗಳಿದ್ದಂಗೆ. ಆ ದೆವ್ವ ಮುಟ್ಟಿಸ್ಕೊಂಡಿದ್ದೆ ಅಂದ್ರೆ ನಾನು ಕರ್ಕೊಬಂದೆ ಅಷ್ಟೇ, ಇನ್ನೇನು ಮಾಡ್ದೆ ಬಿಡು. ಹೋಯ್ತಲ್ಲ ಈಗ ದೆವ್ವ ಹೆಂಗು ಅಂತೂ ಇಂತೂ. ಇನ್ನು ನಾನು ಹೋಯ್ತೀನಿ, ತುಂಬ ಟೈಮ್ ಆಯಿತು. ಓಹೋ ನೀವೆಲ್ಲ ಬಂದ್ಬಿಟ್ಟಿದ್ರಾ? ನೀವು ಹೋಗಿ, ನಿಮ್ಮ ಅತ್ತೆದೀರೆಲ್ಲ ಕಾಯ್ತಾ ಇರ್ತಾರೆ. ರಾಮ ರಾಮ, ಈ ಮುದುಕಿದು ಹೋಗು, ಎಲ್ಲಾದ್ರೂ ಹಾಳು ಬಿದ್ದೋಗು. ದೆವ್ವ ಗಿವ್ವ ಏನು ಹಿಡ್ದಿಲ್ಲ ನನ್ನ ಸೊಸೆಗೆ, ಅವಳು ಆಡೋದೇ ದೆವ್ವ ಥರ. ನೀವು ಅದಕ್ಕೇನು ತಲೆ ಕೆಡಿಸ್ಕೊಬಿಡಿ, ಹೋಗಿ ಹೋಗಿ.
ಅದೆಲ್ಲ ಹೋಗ್ಲಿ, ಬಂದಿದ್ದಕ್ಕೆ ಕೊಡ್ಬೇಕಲ್ಲ, ಅದ್ಯಾರು ಕೊಡ್ತಾರೆ?
ಏ ನಾನು ಕರ್ದಿದ್ನಾ ನನ್ನ ಸೊಸೆಗೆ ದೆವ್ವ ಹಿಡ್ದಿದೆ ಬಾ ಬಿಡಿಸ್ಬಾ ಅಂತ? ಹೋಗಯ್ಯ.
ಕೊಟ್ಟಿಲ್ಲ ಅಂದ್ರೆ ಈಗ ನಿನ್ ಮೇಲೇನೆ ದೆವ್ವ ಬಡಿಸ್ಬಿಡ್ತೀನಿ.
ಅಯ್ಯಯ್ಯೋ, ಈ ನನ್ನ ಸೊಸೆ ಮೇಲೆ ಬರ್ಸಿದಾಯ್ತು, ಈಗ ನನ್ನ ಮೇಲೆನಾ? ಕೊಟ್ಟೆ ಇರಯ್ಯೋ, ತಗೋ.
ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ಬಲವು ನೀನು, ಕೈಯ ಬಿಡದು ಇರು ಕೊನೆವರೆಗೂ. ಜಗವು ನೀನು, ಜೀವ ನೀನು, ದೈವ ಕೊಟ್ಟ ವರವು ನೀನು, ಜಗವು ಪೂರ್ತಿ ಇರು ಕೊನೆವರೆಗೂ.
ಏಯ್ ಹೋಗಯ್ಯ, ಯಾರು ಹೇಳ್ತಿದ್ಯಾ?
ದುಡ್ಡು ಕೇಳಿದ್ದು, ದುಡ್ಡು ನಿಮ್ಗನ್ಕೊಂಡ? ದುಡ್ಡು ದುಡ್ಡು ಬರ್ಲಾ, ನಂಗೆ ತುಂಬಾ ಕೆಲಸ ಇದೆ.
ಅಯ್ಯೋ ದೇವ ಸಾದಾಜಿ, ಸೂಪರ್ ಇತ್ತಲ್ಲ ನಿಮ್ಗೂ ಅವ್ರಿಗೂ ಜೋಡಿ. ನಿಜ ಆಗಿದ್ರೆ ನಿಮ್ಮ ಹೇರ್ ಸ್ಟೈಲು ಅವ್ರ ಹೇರ್ ಸ್ಟೈಲು ಒಂದೇ ಥರ ಇದೆ ನೋಡಕ್ಕೆ.
ಥೂ, ಎಂತ ಮಾತಂತ ಮಾತಾಡ್ತೀಯ ಗೀತಾ? ಹ್ಞೂ, ಇದು ನಿಜಾನೇ. ಹೇಗಿದ್ರು ಮಾವನವ್ರು ತೀರ್ಕೊಂಡು ಒಂದು 5 ವರ್ಷ ಆಯಿತು, ನಿಮಗೂ ಜೊತೆಗೆ ಯಾರೂ ಇಲ್ಲ, ಕಂಪ್ನಿಗೆ ಸಿಗ್ತಾ ಇದ್ರಲ್ಲ ಯಾರಾದರೂ ಒಬ್ಬರು. ನೀವು ಅವ್ರ ಜೊತೆ ದೆವ್ವ ಬಿಡ್ಸಕ್ಕೆ ಹೋಗ್ಬೋದಿತ್ತಾ, ಹಂಗೆ ವಸೂಲಿ ಮಾಡ್ಬೋದಿತ್ತಾ? ನನಗೆ ನೀನು, ನಿನಗೆ ನಾನು, ನನಗೆ ಸಿಕ್ಕ ಬದುಕು ನೀನು, ನೀರು ಪೋರೆ ಮರೆಗು ಅಂತ.
ಹಾಡಾದ್ರೂ ಚೆನ್ನಾಗಿ ಹೇಳಿ, ಆ ಮುದ್ಕನೇ ಹಾಡು ಹೇಳೋದ ಚೆನ್ನಾಗಿ? ನೀನೇ ಅಂದೆ.
ಅಯ್ಯೋ, ಅತ್ತೆಗೆ ಜೋಡಿ ಸಿಕ್ತಲ್ಲ, ಅದಕ್ಕೆ ಆ ಖುಷಿಗೆ. ರುಕ್ಕು, ಎಂತ ಮಾತಂತ ಮಾತಾಡ್ತೀಯಾ? ಥೂ, ನೀನು ನೀನು ಬಡ್ದು ಹಾರಾಕ್ಬೇಕಿರು, ಮಾಡ್ತೀನಿ ನಿನಗೆ, ನಿನ್ನ ಗಂಡ ಬರಲಿ. ಚುಮ್ಮ ತಮಾಷೆ. ಈ ಕಡೆ ಎಲ್ಲಿ ಹೋಗಿದ್ರಿ?
ಬುಂಡಿ ಬುಂಡಿ ಮನೆಗೆ ಹೋಗಿದ್ದೆ, ಬುಕ್ಕು ಬೇಕಿತ್ತ ಸಂಗತು, ಅದಕ್ಕೆ ಹೋಗಿದ್ದೆ.
ನೋಡವ ಹೆಂಗ್ ಮಾಡ್ತೀವಿ ಪಚಾಚಿ, ಒಂದು ಕೇಳಿಸ್ಕೊಳ್ಳಲ್ಲ. ನಾನು ಆಗ್ಲೇ ಜಗಳ ಆಡ್ತಿತ್ತಲ್ಲ, ಅವಾಗ ನಮ್ಮ ಸೊಸೆಗೆ ದೆವ್ವ ದೆವ್ವ ಇಡ್ತಿದೆ ಅಂತ ಒಂದೇ ಸ್ಪೀಡಾಗಿ ಹೇಳ್ಬಿಟ್ನೋ, ಏನು ಕೇಳ್ತೋ ಏನು ಕೇಳಿಸ್ಕೊಂಡಿಲ್ವೋ, ಹೋಗ್ಬಿಟ್ಟು ಅವ್ರನ್ನ ಕರ್ಕೊಬಂದಿದೆ. ನೋಡಿ ಈ ಥರ ಮಾಡ್ತದೆ ಪಚಾಚಿ, ಏನು ಹೇಳೋದು?
ವಯಸ್ಸಾಯ್ತಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ ಬಿಡಿ. ಹೌದು, ವಯಸ್ಸಾಯ್ತಲ್ಲ, ಏನು ಮಾಡೋಕ್ಕಾಗಲ್ಲ ಅವ್ರ ಹಂಗೇನೆ. ಓ, ನಮ್ಮ ಅತ್ತೆಯವ್ರದ್ದು ಅದೇ ತಾನೆ.
ಏನು ಮಾಡೋಕ್ಕಾಗುತ್ತೆ ಬಿಡು ನೀನೆಲ್ಲ, ಅಂಥದ್ದೇನಿಲ್ಲ. ಪಚಾಚಿ ಒಬ್ಬೋ ಪಚಾಚಿ ಡೇಂಜರು, ನಿಮ್ಮ ಅತ್ತೆ ಪರವಾಗಿಲ್ಲ.
ಹಾ ಹಾ, ಇನ್ನ ಬರ್ತೀವಿ, ಟೈಮ್ ಆಯ್ತು.
ಹಾಂ ಸರಿ, ಹೋಗ್ಬಿಟ್ಟು ಬನ್ನಿ.
ಏಯ್, ಆಗ್ಲೇ ನಾಯಿ ಥರ ಹೊಡೆದಾಡ್ದ್ರಿ, ಇವಾಗ ಪಕ್ಕ ಪಕ್ಕ ಕೈ ಹಿಡ್ಕೊಂಡು ನಿಂತಿದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ನಿಮಗೆ?
Friends friends.
ಹಾ ಹಾ, ನಡಿಯವ, ಟೈಮ್ ಆಯ್ತು. ಹಾ ಸರಿ ನಡಿ.
ಒಳ್ಳೆ ಪಚಾಚಿ. ನಡಿಯೇ ಪುಣ್ಯದ ಗೀತೆ, ಇಲ್ಲೇನು ಕಿಸ್ತಾ ನಿಂತಿದ್ಯಾ? ಒಳಗೆ ಕೆಲಸ ನೋಡೋಗು. ಮೂವತ್ತವ್ರೆ.